ಈಗ
ಅಧ್ಯಕ್ಷರೇ, ಇವ್ರ ಸಮಸ್ಯೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಕಂದಾಯ ಸಚಿವರು ನಮ್ಮ ಸಮಸ್ಯೆ ಏನು ಅಂತ ನೀವು ಅರ್ಥನೇ ಮಾಡ್ಕೊಂಡಿಲ್ಲ, ನೀವು ಕೇಳಿಸ್ಕೊಳ್ತಿಲ್ಲ.
ಇವರಿಗೆ ಯಾವ್ದು ಸಮಸ್ಯೆ ಸಿಗಲಿಲ್ಲ ಅನ್ನುವುದು ಸಮಸ್ಯೆಯಾ?
ನಾವೇನ್ ಮಾತಾಡ್ತಿದೀವಿ ಅಂತ ಕಂದಾಯ ಸಚಿವರು ಕೇಳಿಸ್ಕೊಳ್ಳುವಂತದ್ನ ಪರಿಪಾಠ ಮಾಡ್ಕೊಂಡ್ರೆ ಒಳ್ಳೇದು. ನಾವು ಕೇಳ್ತಿರೋದನ್ನ ಈಗ ಇಮಿಡಿಯೇಟ್ ಆಗಿ ಚರ್ಚೆಗೆ ತಗೊಳ್ಳಿ.
ಆಯ್ತೀಗ ಆಯ್ತು
ಉತ್ತರ ಕರ್ನಾಟಕದ ಸಮಸ್ಯೆ ವಿಚಾರದಲ್ಲಿ ಚರ್ಚೆಗೆ ತಗೊಳ್ಳಿ, ಪ್ರಶ್ನೆ ಉತ್ತರ ತದನಂತರ ತಗೊಳ್ಳಿ ಅಂತ ಹೇಳ್ತಾ ಇದೀವಿ.
ಮೂವ್ ಮಾಡಿದ್ದಾರೆ, ಅದ್ರ ಬಗ್ಗೆ ಒಂದು ತೀರ್ಮಾನ ಆಯ್ತು.
ಅವರು ಪ್ರಶ್ನೆ ಉತ್ತರವನ್ನ ಮೊದಲು ತಗೊಳ್ತೀವಿ ಅಂತ ಹೇಳ್ತಿದ್ದೀರಾ, ಅದು ಬೇಡ ಅಂತ.
ನೀವು ಮಾತಾಡೋದು ಹೇಗೆ ಮುಂದಕ್ಕೆ ಹೋಗುದು? ನನಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಡಾಕ್ಟ್ರೇ, ನೀವು ಸೆಲೆಕ್ಟಿವ್ ಆಗಿ ಜ್ಞಾಪಕ ಶಕ್ತಿ ಪ್ರದರ್ಶನ ಮಾಡಬೇಡಿ.
ಸೆಲೆಕ್ಟಿವ್ ಅಲ್ಲ.
ಹಿಂದೆ ಕಾಗೇರಿ ಅವರಿದ್ದಾಗ ಪ್ರಶ್ನೋತ್ತರದ ವಿಷಯದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಪ್ರಶ್ನೋತ್ತರ ಮುಗಿದ ಮೇಲೆ ಅಂತ ಹೇಳಿದ್ದಾರೆ.
ಈಗ ಕಾಗೇರಿ ಅವರು ಈಗ
ಆ ಪದ್ಧತಿಯನ್ನ ನಾವು ಅನುಸರಿಸಿಕೊಂಡು ಬಂದಿದ್ದೇವೆ. ಅದು ಮರ್ತೋಯ್ತಾ ನಿಮ್ಗೆ? ಹಾಗಾದ್ರೆ ನೀವು ಯಾಕೆ
ಆಯ್ತು, ಅಶ್ವಥಕ್ಕೆ
ಮರ್ತೋಗಿರೋದೇನಿಲ್ಲ, ನೀವ್ ಹೇಳಿದ ಮಾತೇನು?
ಸೆಲೆಕ್ಟಿವ್ ಆಗಿ ಮಾತಾಡ್ತಾ ಇದ್ದೀರಾ?
ಕೂತ್ಕೊಳ್ಳಿ, ಮುಂದಕ್ಕೆ ಹೋಗ್ಬೇಕಲ್ಲ
ಕಂದಾಯ ಸಚಿವರು ಹೇಳ್ತಿರೋ ಮಾತೇನು?
ಅಧ್ಯಕ್ಷರೇ, ಸಮಯ ವ್ಯರ್ಥ ಆಗೋದು ಬೇಡ.
ಅಷ್ಟೇ.
ಪ್ರಶ್ನೋತ್ತರ ಆಗ್ಲಿ, ಕೂಡಲೇ ಉತ್ತರ ಕರ್ನಾಟಕದ ಬಗ್ಗೆ
ಒಂದ್ ಸೆಕೆಂಡ್ ಆಯ್ತು, ಒಂದ್
ಅಧ್ಯಕ್ಷರೇ,
ಚರ್ಚೆ ಆರಂಭ ಮಾಡಬಹುದು.
ಸೆಕೆಂಡ್.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಧ್ಯಕ್ಷರೇ,
ಈಗ ಆ ಕಡೆ ಈ ಕಡೆ ಚರ್ಚೆ ಮಾಡಬೇಡಿ.
ಅಲ್ಲ, ಇಲ್ಲ ಇಲ್ಲ, ನಾನು ಮಾತು
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನಾವಳಿ ಕೇಳಕ್
ಮುಂದುವರ್ಸಲ್ಲ. ನಾವು ರೆವಿನ್ಯೂ ಮಿನಿಸ್ಟರ್ ಏನ್ ಹೇಳಿದ್ರು?
ರಂಗನಾಥ್
ಅವಕಾಶ ಮಾಡ್ಕೊಡಿ. ಏನ್ ಅವ್ರವರ ಮಾತಾಡ್ತಾವ್ರೆ?
ರೆವಿನ್ಯೂ ಮಿನಿಸ್ಟ್ರು ಅವ್ರು ಹೇಳಿದ್ರು, ಸರ್ಕಾರನೇ ನಾವೇ ಉತ್ತರ ಕರ್ನಾಟಕ ಚರ್ಚೆಗೆ ಮುಂದೆ ಬರ್ತಾ ಇದ್ದೀರಿ, ಇವ್ರಿಗೇನೋ ಸಮಸ್ಯೆ ಅಂತ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅವ್ರು ಎದ್ದಿರೋದು ನಿನ್ನೆಯಿಂದ, ನಾವು ಒಂದು ವಾರದಿಂದ ಹೇಳ್ತಾ ಇದ್ದೀರಿ ಉತ್ತರ
ಮಾನ್ಯ ಸಭಾಧ್ಯಕ್ಷರೇ, ನೀವು ನಮ್ ರಕ್ಷಣೆಗೆ ಬರ್ಬೇಕು.
ಆಯ್ತು.
ಇವಾಗ ನಿಮ್ ರಕ್ಷಣೆಗೆ ನಾವೇ ಬರಂಗ.
ಕರ್ನಾಟಕ ಚರ್ಚೆ ತಗೊಬೇಕು, ವಿಧಾನಸಭಾ ಅಧಿವೇಶನದಲ್ಲಿ ಬೀಳಲ್ಲ ಅಂತ ಹೇಳಿದಿರಿ.
ಈಗ ಅವರು ಸರಿಯಾ ನೀವು ಸರಿ ಅಂತಲ್ಲ, ಈಗ ನಾನು ಹೇಳಿದ ಸ್ವಲ್ಪ ಕೇಳಿ ಮುಂದಕ್ಕೆ ಹೋಗುವ.
ನಮ್ಮ ಒತ್ತಡಕ್ಕೆ ತಂದಿರೋದು,
ಈಗ ಆ ಚರ್ಚೆ ಬೇಡ.
ಅಧ್ಯಕ್ಷರೇ,
ಅವ್ರೇನ್ ವಾಲಂಟಿಯರ್ ಆಗಿ ತಂದಿಲ್ಲ, ನಾವು ಒತ್ತಡ ಮಾಡಿರೋದು.
ಯಾಕೆ ಚರ್ಚೆ ಯಾಕೆ ಈಗ?
ನಿನ್ನೆನೆ ನಿಲುವಳಿ ಸೂಚನೆ ಕೊಟ್ಟಿದ್ದೀನಿ ನಾನು ಉತ್ತರ ಕರ್ನಾಟಕ ಚರ್ಚೆ
ಆಯ್ತು
ಅಧ್ಯಕ್ಷರೇ,
ಬಗ್ಗೆ.
ಆಯ್ತು, ಈಗ ಒಂದು ಆಯ್ತು, ಒಂದು ಆಯ್ತು.
ನಿನ್ನೆ ನಿಲುವಳಿ ಸೂಚನೆ ಕೊಟ್ಟಿದ್ದೀನಿ.
ಈಗ
ನಿನ್ನೆ ಸಂತಾಪ ಇದೆ ಅಂತ ನೀವು ತಗೊಂಡಿಲ್ಲ
ಅಧ್ಯಕ್ಷರೇ,
ಮಾನ್ಯ
ಅದನ್ನ.
ನಿಮ್ಮ ವಿಚಾರ ತಾವೆಲ್ಲ
ಸಭಾಧ್ಯಕ್ಷರೇ.
ಮತ್ತೆ ಸರ್ಕಾರದ ಏನ್ ಪಾತ್ರ ಬರ್ತೈತೆ ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಅವ್ರಿಗೆ ಬೇಕು?
ಅಂತ ಆ ಕಡೆ ಈ ಕಡೆ ಮಾತಾಡಬೇಡಿ. ಈಗ ಉತ್ತರ ಕನ್ನಡ ಚರ್ಚೆ ಬೇಕಾ ಬೇಡವಾ?
ಅಧ್ಯಕ್ಷರೇ.
ಆಯ್ತು.